ಎಲ್ಲಾದರೂ ಅಲ್ಲಿ ಹೋದಾಗ ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳುವಳಿಕೆ ಬರುತ್ತೆ. So give them good information. God bless.
Hi, hello, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನೀವು ನೋಡ್ತಿದ್ದೀರಾ Appu travelling, ನಾನು ನಿಮ್ಮ ಅರವಿಂದ್ ಪವರ್ ಸ್ಟಾರ್. ಇವತ್ತು ನಾನು ಗೊರೂರು ಡ್ಯಾಮ್ ನೀರು ಬಿಟ್ಟಿರೋದ್ರಿಂದ ಗೊರೂರು ಡ್ಯಾಮ್ ಹತ್ರ ಬಂದಿದ್ದೀನಿ. ಹೇಮಾವತಿ ನೀರು ನಿನ್ನೆ ರಾತ್ರಿ ಬಿಟ್ಟರು. ಇವತ್ತು ನೋಡಿ ಬೆಳಗ್ಗೆ ಎಷ್ಟೊಂದು ಜನ ಇದ್ದಾರೆ. ಫುಲ್ಲು ಟ್ರಾಫಿಕ್ ಜಾಮು, ತುಂಬ ಜನ ಬಂದ್ಬಿಟ್ಟಿದ್ದಾರೆ. ಸದ್ಯದ ಪರಿಸ್ಥಿತಿ ಯಾವ ಥರ ಇದೆ ತೋರಿಸ್ತಾ ಹೋಗ್ತೀನಿ. ಈಗ ಒಳಗಡೆ ಹೋಗೋಣ ಬನ್ನಿ, ಹೋಗೋಣ. ಅಕ್ಕಪಕ್ಕ ಅಂಗಡಿಗಳೆಲ್ಲ ಬಂದ್ಬಿಟ್ಟಿದ್ದಾವೆ. ಎಷ್ಟು ದಿನ ನೀರು ಬಿಡ್ತಾರೋ ಗೊತ್ತಿಲ್ಲ. ಇವತ್ತು ಜನ ಸಾಗರವೇ ಹರಿದ್ಬಿಟ್ಟಿದೆ ಇವತ್ತು ಗೊರೂರು ಡ್ಯಾಮ್ ಹತ್ರ. ಓ ಅಲ್ಲಿ ನೋಡಿ ಗೇಟ್ ಹತ್ರ ಫುಲ್ಲು ಕ್ಯೂವಲ್ಲಿ ಬಿಡ್ತಿದ್ದಾರೆ. ಪೊಲೀಸ್ ವ್ಯಾನ್ ನಿಂತಿದೆ, ಪೊಲೀಸ್ಗಳನ್ನ ಅಪಾಯಿಂಟ್ ಮಾಡಿದ್ದಾರೆ. ಪೊಲೀಸ್ಗಳು ತುಂಬ ಜನ ಪೊಲೀಸ್ಗಳಿದ್ದಾರೆ. ಗಾಡಿಗಳು ತುಂಬ ಓಡಾಡ್ತಿರೋದ್ರಿಂದ ಕೇರ್ಫುಲ್ಲಾಗಿ ದಾಟಬೇಕು. ಸೊ ನೋಡಿ ಹಂಗೆ ಸಾಗರ. ಫೈನಲಿ ಒಳಗೆ ಎಂಟ್ರಿ ಕೊಟ್ಟೆ. ಜನ ಸಾಗರ ನೋಡಿ, ಯಾವತ್ತು ಇಳ್ತಿರೋ ಜನ ಇವತ್ತು ಹೆಂಗಿದ್ದಾರೆ. ತುಂಬ ಅಂದರೆ ತುಂಬ ಗಾಳಿ ಬೀಸ್ತಾ ಇದೆ. ನೋಡೋಣ ಅಲ್ಲಿಗೆ ಹೋದ್ಮೇಲೆ ಯಾವ ಥರ ಇರುತ್ತೆ ಎಲ್ಲ ವೀಡಿಯೋ ಮಾಡ್ತೀನಿ, ಎಂಜಾಯ್ ಮಾಡಿ. ಇವತ್ತು ಹೋ ಇನ್ನು ಏನಂದರೆ ಈಗ ಒಳ್ಳೆ ಕ್ವಾಟ್ಲೆಗಳು ವಿಡಿಯೋಗಳು ಸಿಗ್ತವೆ. ಯಾಕೆಂದರೆ ಹುಡುಗರು ಬಂದಿರೋದ್ರಿಂದ ಒಳ್ಳೆ ಕ್ವಾಟ್ಲೆ ಇರುತ್ತೆ ಮಾತ್ರ. ತೋರಿಸ್ತೀನಿ ಬನ್ನಿ ಯಾವ ಥರ ಥರ ಇರುತ್ತೆ ಅಂತ. ದೂರದಿಂದ ಈ ಥರ ಕಾಣಿಸ್ತಾ ಇದೆ. ನಾವು ಹೋಗ್ತಾ ಹೋಗ್ತಾ ಇನ್ನು ಯಾವ ಥರ ಇರುತ್ತೆ ತೋರಿಸ್ತಾ ಹೋಗ್ತೀನಿ, ಹೋಗೋಣ. ಅಯ್ಯೋ ಚಿಕ್ಕ ಪಾಪನೂ ಕರ್ಕೊಂಡ್ಬಂದಿದ್ದಾರೆ, ಶೀತ ಗೀತ ಆದರೆ. ಫೈನಲಿ ಬಂದು ರೀಚ್ ಆಗಾಯ್ತು. ಈಗ ಯಾವ ಥರ ಇದೆ ಅನ್ನೋದನ್ನ ತೋರಿಸ್ತೀನಿ, ಬನ್ನಿ ಹೋಗೋಣ. ಬಂದೆ ಹತ್ರ ಬಂದೆ, ಯಾವ ಥರ ಇದೆ ನೋಡಿ. ಅಪರೂಪಕ್ಕೆ ನಮ್ಮ ಫ್ರೆಂಡ್ಸ್ ಸಿಕ್ಬಿಟ್ಟಿದ್ದಾರೆ. ಸ್ವಲ್ಪ ಮೀಟ್ ಮಾಡಿ.
ಹಾಯ್ ಅರವಿಂದ್, ಅಪರೂಪಕ್ಕೆ ಸಿಕ್ಬಿಟ್ಟಿದ್ದಾರೆ ನಮ್ಮ ಅರವಿಂದ್ ಬ್ರೋ. ತುಂಬಾ ಖುಷಿ ಆಗ್ತಾ ಇದೆ.
ನೋಡಿ ಎಲ್ಲಿದ್ದೀವಿ, ಊರಲ್ಲಿ ಆಕಸ್ಮಿಕವಾಗಿ ಸಿಕ್ಕಿರೋದು.
ಆಕಸ್ಮಿಕ ಭೇಟಿ, ಊರೆಲ್ಲ ಒಂದೇ ಆದ್ರೂ ಇವಾಗ ಅರವಿಂದ ಹೊರಗಡೆ ಇದ್ದಾನೆ. ತುಂಬಾ ಖುಷಿ ಆಯ್ತು ಅರವಿಂದ್ ನೋಡಿ.
ಹೇಳಪ್ಪ,
ಏನು ಮಾತಾಡೋ ಖುಷಿ ಆಯ್ತು, ಏನು ಹೇಳಪ್ಪ.
ಭಾರಿ ಖುಷಿ ಆಯ್ತು ಎಷ್ಟೋ ದಿವಸ ಆಗಿತ್ತು.
ಹಾ, ನಿಜವಾಗ್ಲೂ ನಿನ್ನೆ ಮೊನ್ನೆ ತಾನೇ ಅರವಿಂದನ್ ಜ್ಞಾಪಿಸ್ಕೊಡ್ತಾ ಇದ್ದು.
ಓ ಇವತ್ತೇನಪ್ಪ ಹಂಗೆ
ನಿಜವಾಗ್ಲೂ ನಿಜವಾಗ್ಲೂ ಲಾಗು ಇಲ್ಲ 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 ಇಲ್ಲ, ಆ ಥರ ಏನಿಲ್ಲ.
ಕ್ಯಾಮ್ರಾ ಮುಂದೆ ಕ್ಯಾಮ್ರಾ ರೆಕಾರ್ಡ್ ಆಗ್ತಿದೆ ಅನ್ಕೊಂಡ.
ನಿಜವಾಗ್ಲೂ ಸಖತ್ ಖುಷಿ ಆಯ್ತು ನಮ್ಮ ಓಲ್ಡ್ ಚಡ್ಡಿದೋಸ್ತ್ ಸಿಕ್ಕಿದ್ದಕ್ಕೆ.
ಅಂತ ಓದಿರೋದು
ಹೌದು,
ಇಲ್ಲ, ಅವನು ಸಿಗ್ತಾ ಗುರು.
ನೋಡಿ, ಹಳೇದೆಲ್ಲ ಗ್ಯಾಪ್ ಆಯ್ತು.
ಜ್ಞಾಪನ ಆಯ್ತು.
ಓ ಪಾಪ.
ಆಗ್ಲೇ ಸ್ಟೆಪ್ ಮಾಡೋದು ನಮ್ಮ ಅರವಿಂದ.
ಹಾ, ಆವಾಗಿಲ್ವಾ? ಈಗ್ಲೂ ಬಿಟ್ಟಿಲ್ಲ, ಇವಾಗ್ಲೂ ಬಿಟ್ಟಿಲ್ಲ.
ಹಾ, ಮಾಡ್ತಾ ಇರ್ತೀಯಾ?
ಡ್ಯಾನ್ಸ್ ಗಿನ್ಸ್ ಎಲ್ಲ ಬಾರಿ ಸಖತ್ತ ಮಾಡ್ತಾನೆ ನಮ್ ಸಾಗರ್ ನೋಡಿ ಡ್ಯಾನ್ಸ್ ಎಲ್ಲ.
ಹಾ,
ತೋರ್ಸಪ್ಪ, ಇದು ತೋರ್ಸು.
ಪಾಪ ಅಭಿಮಾನಿ,
ಹೇಮಾವತಿ, ಹೇಮಾವತಿ ತೋರ್ಸು.
ಹೇಮಾವತಿ ಡ್ಯಾಮಿಗೆ ಬಂದು ಅಪರೂಪಕ್ಕೆ ಹಳೆ ಫ್ರೆಂಡ್ಸ್ ಸಿಕ್ಬಿಟ್ರೆ ಮಾತ್ರ ಖುಷಿ ಆಗೋಯ್ತು.
ಅಭಿಮಾನಿ.
ನನಗೂ ಖುಷಿ ಆಯ್ತು ಬ್ರೋ, ಟಚ್ಚಲ್ಲಿರಿ.
ನಾವು ಟೆನ್ಷನ್ ಇರ್ತೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಟೈಮಿಗೆ ಬರೋಣ.
ಬರೋಣ ಬರೋಣ. ಆಯ್ತು. ಏ ಬಂದ್ರು, ಮನೇಲಿ ಕೂತ್ಕೊಂಡು ಏನ್ ಮಾಡ್ತೀರಾ?
ಕೇಳ್ತಾರೆ
ಗೊರೂರು ಡ್ಯಾಮ್ ನೋಡ್ ಬಂದ್ರು. ಏ ಬಂದ್ರು.
ನೋಡಿ, ಹೇಳಿದೆ ತಾನೇ ಮೊದ್ಲೇ, ಇಲ್ಲಿ ಬಂತಂದ್ರೆ ಒಳ್ಳೆ ಕ್ವಾಟ್ಲೆ ಇರತ್ತೆ ಅಂತ. ಹಿಂಗ್ ಸ್ಟಾರ್ಟ್ ಆಗತ್ತೆ ನೋಡಿ. ಈ ತರ ದುಸ್ಸಾಹಸ ಮಾಡ್ತಿದ್ದಾರೆ, ಏನ್ ಈ ರೇಂಜಿಗೆ ಅಂತ ಗೊತ್ತಿಲ್ಲ. ಅಯ್ಯೋ ದೇವಾ, ಹಿಂಗೆಲ್ಲ ಬೇಕಾ? ಜಸ್ಟ್ ನೋಡಿದ್ರೆ ಸಾಕಪ್ಪ, ಎಂಜಾಯ್ ಮಾಡ್ಬೋದು. ಈ ತರ ಎಲ್ಲ ಮಾಡೋ ಅವಶ್ಯಕತೆ ಇಲ್ಲ. ಪಾಪ ನೋಡಿಲ್ಲಿ, ಅಯ್ಯೋ ಇವರೆಲ್ಲ ಬೇಡ ನೋಡಿ. ರೂಲ್ಸು ಆಲ್ಮೋಸ್ಟ್ ತೆಗಿರ ತೆಗಿರ. ಚಟ್ಟಿ ಬ್ರದರ್ಸ್. ಅವ್ನ್ ಕುಳ್ಳಕ್ಕ ಅವನ್ ಕಾಣಿಸ್ತಾನ? ಆ ಸಖತ್ತ ಕಾಣಿಸ್ತಾ ಇದೆ ಮಾತ್ರ. ಅತ್ತ
ಅತ್ತ
ಸಾಹಸ ಮಾಡ್ಬೇಡ ಅಂದ್ರೆ ಮಾಡಕ್ ಹೋಯ್ತದೆ ನೋಡಿ.
ಮಾಡ್ಬೇದ್ರ ಹುಚ್ಚುಚ್ಚಂಗೆ ಮಾಡೋದು.
ಇನ್ನು ಸಖತ್ತಾಗಿರುತ್ತೆ, ಕುಣ್ದಾಡ್ತಾ ಇರ್ತಾರೆ. ಇನ್ನು ಆ ಕಡೆಗೆ ಹೋಗೋಣ. ಹಾ ಬರಪ್ಪ, ಹೋಗೋಣ ಆ ಕಡೆಗೆ.
ಬಾರಪ್ಪ ಸುಬ್ಬು, ಅರವಿಂದ ಕರಿತಾ ಇದ್ದಾನೆ.
ಅಯ್ಯೋ ಹಿಡಿಯಕ್ಕಾಯ್ತಿಲ್ಲ. ಹಾ hi
Hi
Hi hi friends, ನನ್ನ ಚೈಲ್ಡ್ಹುಡ್ ಫ್ರೆಂಡು,
hi friend, ನಮ್ಮ ಹೆಸರು ಸುಬ್ರಹ್ಮಣ್ಯ ಅಂತ.
ಹಾ
ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಅರವಿಂದ ಸಿಕ್ಕಿದ್ದಾನೆ. ನನ್ನ ಹೆಸರು ಪೃಥ್ವಿರಾಜ್ ಸುಬ್ರಹ್ಮಣ್ಯ. ತುಂಬಾ ಖುಷಿ ಆಗ್ತಾ ಇದೆ,
ಇದು ಅಚಾನಕವಾಗಿ ಗೊರೂರು ಡ್ಯಾಮಿಗೆ ಬಂದಾಗ ಸಿಕ್ಬಿಟ್ಟಿದ್ವಿ.
ಭೇಟಿಯಾಗಿದ್ದೀವಿ.
ಏ ಕೇಳ್ಬೇಕಾ
ತುಂಬಾ ಕಿಚ್ಚಿಗಿಲ್ಲಿ ಅನಿಸ್ತಾ ಇದೆ,
ನೋಡಿ ಅಲ್ಲಿ ನೀರಿಂದು ಹಾರ್ತಾ ಇರೋದು, ಇಲ್ಲಿ ಮಳೆ ಮಳೆ ತರ ಬರ್ತಾ ಇದೆ ಇಲ್ಲಿ.
ಮಳೆ ತರ ಬರ್ತಾ ಇದೆ.
ನೋಡಿ ಹೆಂಗ್ ಕಾಣಿಸ್ತಾ ಇದೆ.
ಬೇರೆ ಚಿಲ್ಲಾಗಿದೆ. ನಮ್ಮ ಅರವಿಂದ್ ಬ್ರೋ ಸಿಕ್ಕಿರೋದು.
ಓ
ಇಲ್ಲೆಲ್ಲ ಮಳೆ ನೆಂದು ಇದಾಗ ಹೋಗ್ಬಿಟ್ಟಿದ್ದಾರೆ ಇಲ್ಲೆಲ್ಲ.
ಚಿತ್ರನ್ನ, ಗೋಧಿ ಮೊಸರನ್ನ.
ಆ ಕಡೆ ತಿರುಗಿಸಿ, ಆ ಕಡೆ ತಿರುಗಿಸಿ,
ನೋಡಿ ಇವಾಗ ಸೇಮ್ ಈಗ ಹೆಂಗ್ ಕಾಣಿಸ್ತಿದೆ ಅಂದ್ರೆ ಫುಲ್ ಡ್ಯಾನ್ಸ್ ಗಿಚ್ಚಿ ಗಿಲ್ಲಿ ಗಿಲ್ಲಿ
ಹಾ, ಅಲ್ಲಿರುತ್ತೆ.
ಕುಣಿಯ.
ಅಲ್ಲಿ ತೋರ್ಸು ತೋರ್ಸು,
ಓಹೋ
ಅದೆಲ್ಲ ತೋರ್ಸು, ಅದೆಲ್ಲ ತೋರ್ಸು.
ಬಿದ್ದು ಹರಳಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್.
ಬೇದ್ ಬಿದ್ದು ಒದ್ದಾಡ್ತಾವ್ರತ್ತಾಗಿ. ಇದು ಗುರು ಇಲ್ಲಿ ಇನ್ನು ಮಳೆ ಬಂತಾರೆ ಇನ್ನು ಸಖತ್ತಾಗಿರುತ್ತೆ.
ಈ ತರ ಮಳೆ ಬರ್ತಿದ್ಯೋ ಬರ್ತಿಲ್ವೋ ಗೊತ್ತಾಯ್ತಿಲ್ಲ. ಫುಲ್ ಚಿತ್ರ. ಯಾವಾಗ್ಲೂ ಈ ಟೈಮ್ ಏನು ಕೇಳಿಸ್ತಿಲ್ವೋ ಗೊತ್ತಿಲ್ಲ, ಕಿರ್ಚಾಡದೆ ಕೇಳಿಸ್ತಿರೋದು.
ಲಾಗಲ್ ಬತ್ತೀಯ ನೀನುವೆ, ಲಾಗಲ್ ಬತ್ತೀಯ ಕಣವ ನೀನುವೆ. ಈಗ ಹೇಳ ಸ್ವಲ್ಪ ಡೈಲಾಗ್ ಹೇಳ ನೀನು. ಏ ಬಂದ್ರು, ಏ ಬಂದ್ರು, ಬಾರವ ಸಮಯ ನೀನು.
ನೋಡ್ರು ಇದು ನೀರು ಕಂಡ್ರು ಹಾಲಲ್ಲ.
ಗೊತ್ತೇ ಆಗ್ತಿಲ್ಲ ನೋಡಿ. ಲಾಗಲ್ ಬತ್ತೀನಿ ಅಂತ ಕುಣ್ ಕೇಳಿಸ್ತಾರೆ
ನೋಡಿ, ಈ ತರ ಎಂಜಾಯ್ ಮಾಡ್ಬೇಕಂದ್ರೆ ಇಲ್ಲಿಗೆ ಬರ್ಬೇಕು. ಮಳೆ ಬಂದಾಗ ಈ ತರ ಎಂಜಾಯ್ ಮಾಡಕ್ಕಾಗಲ್ಲ. ಫುಲ್ ಚಿಂದಿ ಚಿತ್ರನಗರು. ವಾಯ್ಸ್ ಓವರ್ ಕೊಡೋದು ಆಮೇಲೆ. ಕುಣ್ಯ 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 ಎಂದು ಉಪ್ಪಿಗೆ ಹಾಕಿದಲ್ಲಿ ಎತ್ತ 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 ಆಯ್ತು.
ನೋಡಿ ಈ ಹುಡುಗನ ಹೆಂಗ್ ಡ್ಯಾನ್ಸ್ ಮಾಡ್ತಾ ಇದ್ದಾನೆ ನೋಡಿ.
ಬಾಹುಬಲಿ ಯಾವ್ರು?
ಯಾವ ಊರು ಹೇಳ್ಕೊಳ್ಳಲ್ಲ, ನೆಂದಿದಾನೆ, ಭಾರಿ ನೆಂದಿದಾನೆ ಹುಡುಗ.
ಓ ಮಕ್ಕಳ ಸೈನ್ಯ.
ಸೊಬ್ರೆ ಚೋಡ ಸೊಬ್ರೆ, ನಿಮ್ಮ ಹೆಸರೇನು ಸೊಬ್ರೆ?
ಹೆಸರೇನು?
ನಿಮ್ದು ಹೊಬಿ ಮಕ್ಕರು.
ಎಲ್ಲರ ಹೆಸರು ಕೇಳ್ಕೊಂಡ್ ಬರ್ತಾವನೆ.
ನೋಡಿ, ತುಂಬಾ ಖುಷಿ ಮಾಡ್ತಾ ಇದಾರೆ.